ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಹುಶಃ ನೀವು ಹೇಳಿದ ಮಾತು ಸತ್ಯ ಅನ್ನೋದು ಇದರಿಂದ ಈಗ ಬಯಲಾಗಿದೆ. ನೀವು ಹೇಳ್ತಾನೆ ಇದ್ರಿ, ಪ್ರತಿದಿನ ಮಾತಾಡ್ತಾ ಇದ್ರಿ. ಆದರೆ ಯಾವಾಗ ಅದಕ್ಕೊಂದು ಅಧಿಕೃತತೆ ಬರುತ್ತೆ, ಯಾವುದೋ ಒಂದು ವರದಿ ಅಂತ ಬರುತ್ತೆ, ಯಾವುದೋ ಒಂದು ರಿಪೋರ್ಟ್ ಅಂತೇಳಿ ದಾಖಲಾಗುತ್ತೆ, ಆಗ ಹೌದಪ್ಪ ನೋಡು ಜನ ಹೇಳ್ತಿದ್ದಂಗೆ ಆಯಿತು, ಎಲ್ಲ ಹೇಳ್ತಾ ಇದ್ರು ನೋಡು, ಅವ್ರು ಹೇಳ್ತಾ ಇದ್ರು ಅದೇ ಆಯಿತು ಅಂತೇಳಿ ಆಮೇಲೆ ಮಾತಾಡ್ತಾರೆ. ಆದರೆ ಮೊದಲೇ ಹೇಳಿದಾಗ ಅದಕ್ಕೆ ಹೆಚ್ಚು ಯಾರೂ ವ್ಯಾಲ್ಯೂ ಕೊಟ್ಟಿರಲ್ಲ. ನಾವು ಹೇಳಿದ್ರು ಅಷ್ಟೇ, ನೀವು ಹೇಳಿದ್ರು ಅಷ್ಟೇ, ಹೀಗೆ ಆಗೋದು. ಆದರೆ ಈಗ ಅದು ಸತ್ಯ ಅಂಥೇಳಿ ಸಾಬೀತು ಮಾಡುವಂತಹ ವರದಿ ಬಂದಿದೆ. ನಿಮ್ಮ ಮಾತೇ ಸತ್ಯ, ಮಿಕ್ಕಿದ್ದೆಲ್ಲ ಮಿಥ್ಯ. ಯಾವ ಮಾತು ನೀವು ಹೇಳ್ತಾ ಇದ್ದ ಯಾವ ಮಾತು ಸತ್ಯ ಅಂತಾಗಿದೆ ನೋಡಿ. ಈ ಮಾತಿದೆಯಲ್ಲ, ಕಾಂಗ್ರೆಸ್ ಸರ್ಕಾರಕ್ಕೆ ನುಂಗಲಾರದ ತುತ್ತು, ಬಿಸಿ ತುಪ್ಪ, ಉಗ್ಲಿಕ್ಕೂ ಆಗಲ್ಲ ನುಂಗ್ಲಿಕ್ಕೂ ಆಗಲ್ಲ ಆ ಪರಿಸ್ಥಿತಿ. ಅಂತಹ ವರದಿ ಇದು. ಬರೀ ಕಾಂಗ್ರೆಸ್ ಸರ್ಕಾರಕ್ಕಷ್ಟೇ ಅಲ್ಲ, siddaramaiahನವರಿಗೆ, dkshivakumar ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ರಾಹುಲ್ ಗಾಂಧಿ, ಪ್ರತಿಯೊಬ್ಬರಿಗೂ ಕೂಡ ಅಪತ್ಯವಾಗುವಂತಹ ವರದಿ. ಹಾಗಾದರೆ ಅದಿನೆಂಥ ವರದಿ? ನೀವು ಹೇಳಿದ ಮಾತು ನಿಮಗೆ ನೆನಪಿದೆಯಾ ಏನು ಅಂತ? ನಾನು ಹೇಳ್ತೀನಿ ಈಗ ನೀವು ಏನು ಹೇಳಿದ್ರಿ ಮತ್ತು ಏನಾಗ್ತಾ ಇದೆ, ಆ ವರದಿಯಲ್ಲಿ ಏನಿದೆ, ಯಾವ ವರದಿ, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹುಶಃ ಕಳೆದ 2.5 ವರ್ಷಗಳ ಕಾಂಗ್ರೆಸ್ ಸರ್ಕಾರದ ಆಡಳಿತ, ಅಭಿವೃದ್ಧಿ, ಇದು ಇನ್ವರ್ಟೆಡ್ ಕಾಮದಲ್ಲಿ ಅಭಿವೃದ್ಧಿ, ಅದನ್ನು ನೋಡಿದವರು ನೀವೆಲ್ಲ ಪದೇ ಪದೇ ಮಾತಾಡ್ತಾ ಇದ್ದೀರಿ. ಹಾಗೂ ರೋಡಲ್ಲಿ ಓಡಾಡುವಾಗ ಬೈಕಂಡು ಓಡಾಡ್ತಿರಲ್ಲ, ಆಗ ಪದೇ ಪದೇ ಈ ಮಾತು ಬಂದಿದೆ ನಿಮ್ಮ ಬಾಯಿಂದ. ನೆನ್ಪು ಮಾಡ್ಕೊಳ್ಳಿ ಅಷ್ಟೇ, ನೀವು ಯಾವಾಗ ಯಾವಾಗ ಹಿಂಗೆ ಬೈಕೊಂಡಿದ್ರಿ ಅನ್ನೋದನ್ನ ನೆನ್ಪು ಮಾಡ್ಕೊಳ್ಳಿ. ಅದು ಈಗ ಒಂದು ವರದಿಯ ರೂಪದಲ್ಲಿ ಬಂದಿದೆ ನಿಮ್ಮ ಬೈಗುಡ. ಯಾವ ವರದಿ ಹಾಗೂ ಆ ವರದಿಯಲ್ಲಿ ಏನಿದೆ, siddaramaiahನವರಿಗೆ ಯಾಕೆ ಇದು ಶಾಕಿಂಗ್, dkshivakumar ಅವರಿಗೆ ಯಾಕೆ ಇದು ಆಘಾತಕಾರಿ, ಏನಾಗ್ತಾ ಇದೆ, ಏನಿದೆ ಅಂಥದ್ದು ವರದಿಯಲ್ಲಿ ಅಂತ ನೋಡೋದಾದರೆ, ಬಹುಶಃ BJP ಹಾಗೂ JDSಗೆ ಇದು ಬಹುಶಃ ಅವ್ರು ಏನು ಕನಸು ಕಾಣ್ತಾ ಇದ್ದಾರಲ್ಲ, ಆ ಕನಸಿಗೆ ಪೂರಕವಾಗಿರುವಂಥ ವರದಿ ಇದು. ನಾನು ಆರಂಭದಲ್ಲೇ ಹೇಳ್ತಾ ಇದ್ದೀನಿ. ಹಾಗಂತಲೇ ಇದು BJPಯವರು JDS ಅವರು ಮಾಡಿಸಿರುವಂಥ ವರದಿ ಅಲ್ಲ, ನಾವು ಮಾಡಿಸಿರೋದು ಅಲ್ಲ. ಇದು ಒಂದು ಸಮೀಕ್ಷೆ, ಒಂದು ಸರ್ವೆ ರಿಪೋರ್ಟ್. ಆ ಸರ್ವೆ ರಿಪೋರ್ಟ್ ಪ್ರಸಕ್ತ ರಾಜ್ಯ ರಾಜಕಾರಣವನ್ನು ಸಮೀಕ್ಷೆ ಮಾಡಿದೆ. ಈಗ ಯಾವ್ಯಾವ ಸಮುದಾಯದ ಮತದಾರರು ಯಾರ್ಯಾರ ಪರವಾಗಿದ್ದಾರೆ ಅನ್ನುವಂಥ ಅಂಕಿಅಂಶವನ್ನು ಕೊಟ್ಟಿದೆ. ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಮೊದಲು ನೀವು ಕೇಳಿಸ್ಕೊಂಬಿಡಿ, ಆಮೇಲೆ ನಾನು ಹೇಳ್ತೀನಿ ಇದು ಯಾರ್ದು ಏನು ಎತ್ತ ಎಲ್ಲ ಡೀಟೇಲ್ಸ್ ಕೊಡ್ತೀನಿ, ಅವ್ರ ಕ್ರೆಡಿಬಿಲಿಟಿನೂ ನಾನು ಹೇಳ್ತೀನಿ. ನೋಡಿ, ಈ ರಿಪೋರ್ಟ್ ಹೇಳ್ತಾ ಇದೆ, ಈಗ siddaramaiahನವರು OBC ವರ್ಗದ ಮುಖ್ಯಮಂತ್ರಿ, ಹೌದಾ? ಕುರುಬರು ಅಂದರೆ ಅದರ್ ಬ್ಯಾಕ್ವರ್ಡ್ ಕಾಸ್ಟ್ ಬರ್ತಾರೆ.
ಆ OBC ಬೆಂಬಲ, ಈಗ ಇತರೆ ಹಿಂದುಳಿದ ವರ್ಗದ ಬೆಂಬಲ ಈಗ ಯಾರಿಗಿದೆ, ಅತಿ ಹೆಚ್ಚು ಬೆಂಬಲ ಯಾರಿಗಿದೆ ಅಂತ ನೋಡೋದಾದರೆ ಈ ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ ಸರಿಸುಮಾರು 60%. ಅವರು ಎಕ್ಸಾಕ್ಟ್ ನಂಬರ್ ಹೇಳಬೇಕಂದ್ರೆ 59.3% OBC ಬೆಂಬಲ BJP JDSಗೆ ಇದೆ ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ. ಹಾಗಾದರೆ ಅಹಿಂದ ಚಾಂಪಿಯನ್ ಅಂತ ಹೇಳ್ಕೊಳ್ಳುವಂಥ ಸಿದ್ದರಾಮಯ್ಯನವರಿಗೆ ಎಷ್ಟಿದೆ? 33% ಇದೆ ಅಂತೇಳಿ ಬಂದಿದೆ. ಹಾಗಾದರೆ ದಲಿತ ಮತದಾರರು ಯಾರು ಪರವಾಗಿದ್ದಾರೆ? SC voters. ನೋಡಿ, ಈ ರಿಪೋರ್ಟ್ ಹೇಳ್ತಾ ಇದೆ ಸಿದ್ದರಾಮಯ್ಯನವರ ಪರವಾಗಿ 41% ದಲಿತ ಮತದಾರರಿದ್ದಾರೆ. DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸುವಂಥ 7.4% ದಲಿತ ಮತದಾರರಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸುವಂತಹ 3.4% ದಲಿತ ಮತದಾರರಿದ್ದಾರೆ. ಹಾಗಾದರೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಂದರೆ ಸುಮಾರು 47.2% ಮತದಾರರು BJP JDS ಮೈತ್ರಿಕೂಟದ ಯಾವ ನಾಯಕರಾದರೂ ಪ್ರಮುಖ ನಾಯಕರು ಮುಖ್ಯಮಂತ್ರಿ ಆಗಲಿ ಅಂತ ಬಯಸ್ತಾ ಇದ್ದಾರೆ. ಅಂದರೆ ಈಗ BJP JDSನಿಂದ ಯಾರೂ ಕೂಡ ಈಗ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡದೇ ಇರೋದ್ರಿಂದ ಹೀಗಾಗಿ ಒಂದು HD Kumaraswamy ಅವರು ಆಗ್ಬೋದು. ಈಗ ಅದೇ ರೀತಿಯಲ್ಲಿ ಕಾಣಿಸ್ತಾ ಇದೆ, ಅವರೇ ಮುಂಚೂಣಿ ನಾಯಕನಾಗಿ ಹೊರಹೊಮ್ತಾ ಇದ್ದಾರೆ ಮೈತ್ರಿಕೂಟದಲ್ಲಿ. ಇನ್ನು ST ಸಮುದಾಯದವರು, ಶೆಡ್ಯೂಲ್ಡ್ ಟ್ರೈಬ್, ಸಿದ್ದರಾಮಯ್ಯನವ್ರ ಪರವಾಗಿ ST ಸಮುದಾಯದವರ ಬೆಂಬಲ ಎಷ್ಟು ಪರ್ಸೆಂಟ್ ಇದೆ ಅಂದರೆ 34% ಇದೆ. DK Shivakumar ಅವ್ರ ಪರವಾಗಿ ಎಷ್ಟು ಪರ್ಸೆಂಟ್ ಇದೆ ಅಂದರೆ 5.9% ಇದೆ. ಅದೇ BJP JDS ಮೈತ್ರಿಕೂಟದ ಪರವಾಗಿ 56.3%, 56.3% ST voters ಇದ್ದಾರೆ ಅನ್ನೋಂಥದ್ದನ್ನು ಈ ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ. ನೀವು ಯೋಚನೆ ಮಾಡಿ ಅಲ್ಲಿಗೆ ಯಾವ ರೀತಿ ಮೇಲುಗೈ ಇದೆ ನೋಡಿ BJP JDSಗೆ. ಇನ್ಫ್ಯಾಕ್ಟ್ ಈ ರಿಪೋರ್ಟ್ನ ನೋಡ್ತಾ ಹೋದರೆ, ನಾ ಇನ್ನೂ 3-4 ಸಮುದಾಯದ ಹೇಳ್ತೀನಿ, ಎರಡು ಸಮುದಾಯ ಬಿಟ್ಟು ಮತ್ತೆಲ್ಲವೂ ಕೂಡ BJP JDS ಪರವಾಗಿದೆ. Upper caste Hindus UCH ಅವರ ಬೆಂಬಲ ಸಿದ್ದರಾಮಯ್ಯನವ್ರ ಪರವಾಗಿ ಎಷ್ಟಿದೆ ಅಂದರೆ 23.9% ಇದೆ. ಅಪ್ಪರ್ ಕ್ಯಾಸ್ಟ್ ಹಿಂದೂಸು DK Shivakumar ಪರವಾಗಿ ಎಷ್ಟಿದ್ದಾರೆ ಅಂದರೆ 5.9% ಇದ್ದಾರೆ. ಹಾಗಾದರೆ BJP JDS ಪರವಾಗಿ ಇರುವಂತಹ ಅಪ್ಪರ್ ಕ್ಯಾಸ್ಟ್ ಹಿಂದೂಸ್ ಶೇಕಡವಾರು 68.5, 68.5% BJP JDS ಮೈತ್ರಿಕೂಟದ ಪರವಾಗಿದ್ದಾರೆ ಅಂತೇಳಿ ಈ ವರದಿ ಹೇಳ್ತಾ ಇದೆ. ನಾ ಹೇಳದ್ನಲ್ಲ, ಎರಡು ಸಮುದಾಯದವರು ಸಿದ್ದರಾಮಯ್ಯನವ್ರ ಪರವಾಗಿ ಅಥವಾ ಕಾಂಗ್ರೆಸ್ ಪರವಾಗಿದ್ದಾರೆ ಅಂತ ನೋಡೋದಾದರೆ ಯಾರು ಅಂದರೆ ನಿಮ್ಗೆ ಗೊತ್ತು, ನೀವು ಗೆಸ್ ಮಾಡಿರ್ತೀರಿ. ಎಸ್, ನಂಬರ್ 1 ಮುಸ್ಲಿಮ್ಸ್. 75% ಮುಸಲ್ಮಾನರು ಸಿದ್ದರಾಮಯ್ಯನವ್ರ ಪರವಾಗಿದ್ದಾರೆ, 9% DK Shivakumar ಅವ್ರ ಪರವಾಗಿದ್ದಾರೆ. ಇನ್ನು BJP JDS ಮೈತ್ರಿಕೂಟದ ಪರವಾಗಿ 14% ಇದ್ದಾರೆ ಅನ್ನೋದು.
ಇನ್ನು ಕ್ರಿಶ್ಚಿಯನ್ ಸಮುದಾಯದವರು 62% siddaramaiahನವ್ರ ಪರವಾಗಿದ್ದಾರೆ. DK Shivakumar ಅವ್ರ ಪರವಾಗಿ 18% ಇದ್ದಾರೆ. BJP JDS ಮೈತ್ರಿಕೂಟದ ಪರವಾಗಿ 17% ಇದ್ದಾರೆ ಅನ್ನುವಂಥ ವರದಿ ಬಂದಿದೆ. ಇನ್ನು ಇತರರು ಸಣ್ಣ ಪುಟ್ಟ ಸಮುದಾಯಗಳು, ಬೇರೆ ಬೇರೆ ಸಮುದಾಯಗಳು, ಅವರೆಲ್ಲ ಯಾರ ಪರವಾಗಿದ್ದಾರೆ ಅಂತ ನೋಡೋದಾದರೆ siddaramaiahನವ್ರ ಪರವಾಗಿ 14% ಇದ್ದಾರೆ. DK Shivakumar ಪರವಾಗಿ ಆಲ್ಮೋಸ್ಟ್ 9%, ಅಂದರೆ 8.9% ಇದ್ದಾರೆ. ಇನ್ನು BJP JDS ಮೈತ್ರಿಕೂಟದ ಪರವಾಗಿ 75% ಇತರೆ ಸಮುದಾಯದವರೆಲ್ಲರೂ ಕೂಡ, ಸಣ್ಣ ಪುಟ್ಟ ವರ್ಗಗಳೆಲ್ಲವೂ ಸೇರಿ 75% BJP JDS ಮೈತ್ರಿಕೂಟದ ಪರವಾಗಿದ್ದಾರೆ ಅಂತೇಳಿ ಈ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಯಾವುದೋ ಸರ್ವೆ ಅಲ್ಲ, C voter survey. C voter ಬಹಳ ಕ್ರೆಡಿಬಲ್ ಸರ್ವೆ ವಿಚಾರದಲ್ಲಿ ಆ ಸಂಸ್ಥೆ ನಡೆಸಿರುವಂಥ ಸರ್ವೆ. ಈಗ ಏನು ಕರ್ನಾಟಕದಲ್ಲಿ ಕುರ್ಚಿಯ ಕಿತ್ತಾಟ ನಡೀತಾ ಇದೆಯಲ್ಲ, ಹಗ್ಗ ಜಗ್ಗಾಟ ನಡೀತಾ ಇದೆಯಲ್ಲ, ದಿನಾ ಬೆಳಗ್ಗೆ ಎದ್ರೆ ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆ ಆಗ್ತಾ ಇದೆಯಲ್ಲ, ಅದೇ ಹಿನ್ನೆಲೆಯಲ್ಲಿ ಈಗ ಯಾವ ಸಮುದಾಯದವರು ಯಾರ ಪರವಾಗಿದ್ದಾರೆ, ಯಾರ ನಾಯಕತ್ವವನ್ನು ಬಯಸ್ತಾ ಇದ್ದಾರೆ, ಯಾವ ಸರ್ಕಾರವನ್ನು ಬಯಸ್ತಾ ಇದ್ದಾರೆ ಅನ್ನೋದನ್ನು ಅವರು ಸಮೀಕ್ಷೆ ಮಾಡಿದಾಗ ಬಂದಿರುವಂತಹ ವರದಿ ಇದು. ಬಹುಶಃ ಇದೊಂದು ರೀತಿ ಎಚ್ಚರಿಕೆಯ ಗಂಟೆ ಕಾಂಗ್ರೆಸ್ಗೆ, siddaramaiahನವರಿಗೆ, DK Shivakumar ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಇವರೆಲ್ಲರಿಗೂ ಕೂಡ ಇದೊಂದು ರೀತಿ ಎಚ್ಚರಿಕೆಯ ಗಂಟೆಯಾಗಿ ಪರಿಣಮಿಸಿದೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ನೋಡೋದಾದರೆ ಈ ಸರ್ವೆ ಬಹುಶಃ ಸಕಾಲಿಕ ಅನಿಸುತ್ತೆ. ಈಗ ಇಂತಹ ಒಂದು ಸರ್ವೆ ಅಗತ್ಯ ಇತ್ತು, ಯಾಕಂದರೆ ಜನರ ನಾಡಿ ಮಿಡಿತ. ಯಾಕಂದರೆ ನೀವು ಹೇಳ್ತಾ ಇದ್ರಿ, ಈ ಭಾಳಷ್ಟು ಜನ ಈಗ ಓಪನ್ ಆಗಿ ಮಾತಾಡ್ತಾರೆ, ಈ ರೀತಿ ಕಿತ್ತಾಡ್ತಾ ಇದ್ದರೆ ಇವ್ರು ಮತ್ತೆಲ್ಲ ಅಧಿಕಾರಕ್ಕೆ ಬರ್ತಾರೆ ಅಂತೇಳಿ. 2028ಕ್ಕೆ ಖಂಡಿತ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ ಅನ್ನೋದನ್ನು ಭಾಳಷ್ಟು ಜನ ಮಾತಾಡ್ತಾರೆ. ಆದರೆ ಈಗ ಈ ಸರ್ವೆನೇ ಹೇಳ್ತಾ ಇದೆಯಲ್ಲ, ಬಹುಶಃ ಈ ಸರ್ವೆ ಕೂಡ ಸತ್ಯಕ್ಕೆ ಹತ್ತಿರ ಅನ್ನೋ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ ಇವತ್ತಿಗೆ. ಇನ್ನೂ 2 ವರ್ಷ ಇದೆ, ಏನಾಗುತ್ತೋ ನೋಡೋಣ. ನಿಮ್ಮ ಪ್ರಕಾರ ಏನಾಗ್ಬೋದು? ಈ ಸರ್ವೆ ರಿಪೋರ್ಟ್ ಸರಿ ಇದೆ ಅನಿಸುತ್ತಾ ಅಥವಾ ಇಲ್ಲ, ಈ ರೀತಿ ಆಗಲಿಕ್ಕಿಲ್ಲ ಅಂತ ಬಯಸ್ತೀರಾ? ಮತ್ತೆ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರ್ಬೋದು ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.